ತುಂಗಾ ರೈಸ್ ಮಿಲ್ ಜಾಗಕ್ಕೆ ಸಂಬಂಧಪಟ್ಟಂಗೆ ಎರಡು ಎಕರೆ ಹದಿನಾರು ಗುಂಟೆ ಈಗಾಗಲೇ ನಮ್ಮ ಲೋಕಲ್ ಕೋರ್ಟಲ್ಲಿ ನಮ್ಮ ಪರವಾಗಿ ಆದೇಶ ಬಂದಿದೆ. ಅದರ ಪ್ರಕಾರ ನಾವು ಹೋಗಿ ಆ ಜಾಗದ್ದು ಕಬ್ಜಾ ತಗೊಂಡಿದ್ದೀವಿ. ಹಾಗೂ ಈಗಾಗಲೇ ಅಲ್ಲಿ ಪ್ರೈವೇಟ್ ಬಸ್ ಸ್ಟಾಪ್ ಇರೋದ್ರಿಂದ ಅಲ್ಲಿ ಕೆಲವೊಂದು ಬಸ್ಗಳಲ್ಲಿ ನಿಲುಗಡೆ ಆಗ್ತಾಯಿದ್ವು. ಅದಕ್ಕೆ ಎಲ್ಲ ಬೇಲಿ, ಆ ಜಾಗಕ್ಕೆ ಎರಡು ಎಕರೆ ಹದಿನಾರು ಗುಂಟೆಗೆ ಬೇಲಿ ಹಾಕಿ ಬಸ್ಗಳು ಸುಸಜ್ಜಿತವಾಗಿ ಒಂದು ಬಸ್ ನಿಲ್ದಾಣ ಮಾಡ್ಬೇಕಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಕೂಡ ನಮಗೊಂದು ಟೈಮ್ ಕೊಡ್ತೀವಿ ಗುದ್ಲಿ ಪೂಜೆಗಂತ ಹೇಳಿದ್ದಾರೆ. ಅದು ಟೈಮ್ ನೋಡಿಕೊಂಡು ನಾವು ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೀವಿ. ಪ್ರಸ್ತುತ ಸಿಟಿ ಬಸ್ ನಿಲ್ದಾಣಕ್ಕೆ ನಾವು ಬಳಕೆ ಮಾಡ್ತೀವಿ. ಆಮೇಲೆ ಡೆವಲಪ್ಮೆಂಟ್ ಮಾಡ್ಬೋದು, ಟಾಯ್ಲೆಟ್ಸು ಹಾಗೂ ಮಳಿಗೆಗಳು ಅದೆಲ್ಲನೂ ಹಂತ ಹಂತವಾಗಿ ಮಾಡೋಕ್ಕೆ ಅವಕಾಶ ಇದೆ. ತುಂಗಾ ರೈಸ್ ಮಿಲ್ ಜಾಗಕ್ಕೆ ಸಂಬಂಧಪಟ್ಟಂಗೆ ಎರಡು ಎಕರೆ ಹದಿನಾರು ಗುಂಟೆ ಈಗಾಗಲೇ ನಮ್ಮ ಲೋಕಲ್ ಕೋರ್ಟಲ್ಲಿ ನಮ್ಮ ಪರವಾಗಿ ಆದೇಶ ಬಂದಿದೆ. ಅದರ ಪ್ರಕಾರ ನಾವು ಹೋಗಿ ಆ ಜಾಗದ್ದು ಕಬ್ಜಾ ತಗೊಂಡಿದ್ದೀವಿ. ಹಾಗೂ ಈಗಾಗಲೇ ಅಲ್ಲಿ ಪ್ರೈವೇಟ್ ಬಸ್ ಸ್ಟಾಪ್ ಇರೋದ್ರಿಂದ ಅಲ್ಲಿ ಕೆಲವೊಂದು ಬಸ್ಗಳಲ್ಲಿ ನಿಲುಗಡೆ ಆಗ್ತಾಯಿದ್ವು. ಅದಕ್ಕೆ ಎಲ್ಲ ಬೇಲಿ, ಆ ಜಾಗಕ್ಕೆ ಎರಡು ಎಕರೆ ಹದಿನಾರು ಗುಂಟೆಗೆ ಬೇಲಿ ಹಾಕಿ ಬಸ್ಗಳು ಸುಸಜ್ಜಿತವಾಗಿ ಒಂದು ಬಸ್ ನಿಲ್ದಾಣ ಮಾಡ್ಬೇಕಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಕೂಡ ನಮಗೊಂದು ಟೈಮ್ ಕೊಡ್ತೀವಿ ಗುದ್ಲಿ ಪೂಜೆಗಂತ ಹೇಳಿದ್ದಾರೆ. ಅದು ಟೈಮ್ ನೋಡಿಕೊಂಡು ನಾವು ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೀವಿ. ಪ್ರಸ್ತುತ ಸಿಟಿ ಬಸ್ ನಿಲ್ದಾಣಕ್ಕೆ ನಾವು ಬಳಕೆ ಮಾಡ್ತೀವಿ. ಆಮೇಲೆ ಡೆವಲಪ್ಮೆಂಟ್ ಮಾಡ್ಬೋದು, ಟಾಯ್ಲೆಟ್ಸು ಹಾಗೂ ಮಳಿಗೆಗಳು ಅದೆಲ್ಲನೂ ಹಂತ ಹಂತವಾಗಿ ಮಾಡೋಕ್ಕೆ ಅವಕಾಶ ಇದೆ.